ನಮಸ್ಕಾರ, ನಿಮ್ಮೆಲ್ಲರಿಗೂ ಸಹ ಸ್ವರ್ಣಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವ್ರತಾಚರಣೆಯನ್ನು ಮುಗಿಸಿ ಈಗಷ್ಟೇ ವ್ರತ ಕಥೆಯನ್ನ ಓದಿ ಬಂದೆ. ಕಥೆಯನ್ನ ಓದಿ ಬಂದ ನಂತರ ಅದನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ನನಗನ್ನಿಸ್ತು. ಹಾಗಾಗಿ ಈ ವಿಡಿಯೋ. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರ ಅಂತ ಒಂದು ಪಟ್ಟಣ ಇರುತ್ತಂತೆ. ಆ ಪಟ್ಟಣದಲ್ಲಿ ಚಂದ್ರಪ್ರಭಾ ಅಂತ ಹೇಳಿ ಒಬ್ಬ ರಾಜ. ಆ ರಾಜ ತುಂಬಾನೇ ನಿಷ್ಠಾವಂತ ಮತ್ತೆ ತನ್ನ ಪ್ರಜ್ಞಾವಂತಿಕೆಯಿಂದ, ತನ್ನ ಪ್ರಾಮಾಣಿಕತೆಯಿಂದ ರಾಜ್ಯಭಾರವನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಆತನಿಗೆ ಇಬ್ಬರು ಪತ್ನಿಯರು, ಇಬ್ಬರೂ ಕೂಡ ತುಂಬಾ ಸೌಂದರ್ಯವತಿಯರು ಅಂತ ಹೇಳ್ತಾರೆ. ಆದರೂ ಸಹ ರಾಜನಿಗೆ ಹಿರಿಯ ಪತ್ನಿಯಲ್ಲಿ ಸ್ವಲ್ಪ ಹೆಚ್ಚು ಒಲವಿರುತ್ತಂತೆ. ಹೀಗಿರ್ಬೇಕಾದ್ರೆ ಒಮ್ಮೆ ರಾಜನಿಗೆ ತನ್ನ ವನಪಾಲಕರಿಂದ ಗೊತ್ತಾಗತ್ತೆ, ರಾಜ್ಯದಲ್ಲಿ ಈ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ ಅಂತ. ಅದಕ್ಕೆ ರಾಜ ಏನ್ ಮಾಡ್ತಾನೆ, ಬೇಟೆಗೆ ಹೋಗೋಣ ಅಂತ ಹೇಳಿ ಕಾಡಿಗೆ ಹೊರಡ್ತಾನೆ. ಬೇಟೆ ಆಡಿದ್ದೆಲ್ಲ ಮುಗೀತು, ರಾಜನಿಗೆ ಬಹಳ ದಣಿವಾಗಿರುತ್ತೆ. ವಿಶ್ರಾಂತಿ ತಗೊಳ್ಳೋಣ ಅಂತ ಒಂದು ಜಾಗನ ಹುಡುಕ್ತಾ ಇರ್ತಾನಂತೆ. ಆಗ ಆತನಿಗೆ ವಿಶ್ರಾಂತಿ ತಗೊಳಕ್ಕೆ ಅಂತ ಒಂದು ಜಾಗ ಕಾಣಿಸುತ್ತೆ. ಆ ಜಾಗದಲ್ಲಿ ಅಪ್ಸರ ಸ್ತ್ರೀಯರು ಒಂದು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ ಹೇಳಿ ಕುತೂಹಲಗೊಂಡಂತಹ ರಾಜ ಅಲ್ಲಿ ಹೋಗಿ ನೋಡ್ತಾನಂತೆ. ನೋಡಿದ್ರೆ ಅವರು ವ್ರತಾಚರಣೆ ಮಾಡ್ತಾ ಇದ್ದಾರೆ. ಆ ಅಪ್ಸರ ಸ್ತ್ರೀಯರನ್ನ ಕೇಳ್ತಾನಂತೆ ರಾಜ, ಏನ್ ಮಾಡ್ತಾ ಇದ್ದೀರಾ ನೀವು, ಯಾವ ವ್ರತವನ್ನ ಮಾಡ್ತಾ ಇದ್ದೀರಾ ಅಂತ. ಆಗ ಆ ಅಪ್ಸರ ಸ್ತ್ರೀಯರು ಹೇಳ್ತಾರಂತೆ, ನಾವು ಸ್ವರ್ಣಗೌರಿ ವ್ರತಾಚರಣೆಯನ್ನ ಮಾಡ್ತಾ ಇದ್ದೇವೆ. ಯಾರು 16 ವರ್ಷಗಳ ಕಾಲ ಈ ಸ್ವರ್ಣಗೌರಿ ವ್ರತಾಚರಣೆಯನ್ನ ನಿಷ್ಠೆಯಿಂದ ಮಾಡ್ತಾರೋ ಅವರಿಗೆ ತಾಯಿ ಸರ್ವಾಭೀಷ್ಟಗಳನ್ನ ಕರುಣಿಸ್ತಾಳೆ ಅಂತ ಹೇಳಿ ಹೇಳ್ತಾ ವ್ರತದ ನಿಯಮಗಳನ್ನ, ಯಾವ ರೀತಿ ವ್ರತವನ್ನ ಆಚರಿಸ್ಬೇಕು ಅಂತ ಸಂಪೂರ್ಣವಾಗಿ ವಿವರಿಸ್ತಾರಂತೆ. ಇದನ್ನ ಕೇಳಿದಂತಹ ರಾಜ ಸಂತೋಷದಿಂದ ಷೋಡಶ ಗ್ರಂಥಿಯುಕ್ತವಾದಂತಹ ದಾರವನ್ನ ತನ್ನ ಬಲಹಸ್ತದಲ್ಲಿ ಧರಿಸಿ ಸಂತೋಷವಾಗಿ ಅರಮನೆಗೆ ಹಿಂತೆರಳ್ತಾನೆ. ಹೋಗಿ ತನ್ನ ಪತ್ನಿಯರಿಗೂ ಕೂಡ ಈ ವಿಷಯವನ್ನ ತಿಳಿಸಿ ಅವರೂ ಕೂಡ ಈ ವ್ರತವನ್ನ ಮಾಡ್ಲಿ ಅನ್ನುವಂತಹ ತನ್ನ ಇಚ್ಛೆಯನ್ನ ವ್ಯಕ್ತಪಡಿಸ್ತಾನಂತೆ. ಇದನ್ನ ಕೇಳಿದಂತಹ ಹಿರಿಯ ಹೆಂಡತಿ ತುಂಬಾನೇ ಕೋಪಗೊಂಡು ರಾಜನ ಕೈಯಲ್ಲಿದ್ದಂತಹ ಆ ದಾರವನ್ನ ಕಿತ್ತು ಎಸಿತಾಳಂತೆ. ಕಿರಿಯ ಹೆಂಡತಿ ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ. ರಾಜ ಎಷ್ಟೋ ಸತಿ ಹೇಳ್ತಾನಂತೆ, ಇದು ತಪ್ಪು, ಈ ರೀತಿ ಮಾಡಬಾರ್ದು ಅಂತ. ಆದ್ರೂ ಸಹ ಆಕೆ ಕೇಳೋದಿಲ್ಲ. ಕಿರಿಯ ಹೆಂಡತಿ ಮರುದಿನ ಆ ದಾರವನ್ನ ಎಲ್ಲಿ ಎಸೆದ್ಲಲ್ಲ ಹಿರಿಯ ಹೆಂಡತಿ, ಆ ಜಾಗದಲ್ಲಿ ಹೋಗಿ ನೋಡಿದಾಗ ಎಂತಹ ಆಶ್ಚರ್ಯ! ಒಣಗಿದಂತಹ ಮರ ಆ ದಾರದ ಪ್ರಭಾವದಿಂದಾಗಿ ಚಿಗುರಿ ಹಸಿರಾಗಿರುತ್ತಂತೆ, ಫಲಪುಷ್ಪ ಭರಿತವಾಗಿರುತ್ತಂತೆ. ಅದನ್ನು ನೋಡ್ತಿದ್ದ ಹಾಗೇನೆ ಆ ಕಿರಿಯ ಹೆಂಡತಿಗೆ ಅರ್ಥ ಆಗೋಗುತ್ತೆ ಆ ವ್ರತದ ಮಹಿಮೆ ಎಂತದ್ದು ಅಂತ. ಭಕ್ತಿಯಿಂದ ಆ ದಾರವನ್ನ ಕಣ್ಣುಗೊತ್ತುಕೊಂಡು ತಾಯಿಗೆ ತಪ್ಪಾಯ್ತು ಅಂತ ಹೇಳಿ ತಗೊಂಡು ಬಂದು ಶ್ರದ್ಧೆಯಿಂದ ತನ್ನ ಪತಿ ಹೇಳಿದ ರೀತಿಯಲ್ಲಿ ಆಕೆ ಸ್ವರ್ಣಗೌರಿ ವ್ರತಾಚರಣೆಯನ್ನ ಮಾಡ್ತಾಳಂತೆ. ಅದಾದ ನಂತರ ರಾಜನ ಪ್ರೀತಿಗೆ ಪಾತ್ರಳಾಗಿ ಅರಮನೆಯಲ್ಲಿ ಸುಖದಿಂದ ಇರ್ತಾಳಂತೆ. ಹಿರಿಯ ಹೆಂಡತಿ ದಾರವನ್ನ ಕಿತ್ತೆಸೆದ ಮತ್ತೆ ವ್ರತವನ್ನ ದೂಷಿಸಿದ ಪ್ರಭಾವದಿಂದ ರಾಜನಿಂದ ಬೇರ್ಪಟ್ಟು ಅರಮನೆಯಿಂದ ದೂರಾಗಿ ಎಲ್ಲರಿಂದಲೂ ಕೂಡ ತಿರಸ್ಕೃತಳಾಗಿ ಕಾಡು ಮೇಡುಗಳಲ್ಲಿ ಅಲಿತಾ ವ್ಯಥೆ ಪಡ್ತಾ ಇರ್ತಾಳಂತೆ. ಈ ರೀತಿ ಸಂಕಷ್ಟಗಳನ್ನ ಎದುರಿಸಿ ಬಂದಾಗ ನಂತರದಲ್ಲಿ ಆಕೆಗೆ ತನ್ನ ತಪ್ಪಿನ ಅರಿವಾಗತ್ತೆ. ಪಶ್ಚಾತ್ತಾಪ ಪಡ್ತಾ ಸ್ವರ್ಣಗೌರಿಯನ್ನೇ ಧ್ಯಾನಿಸ್ತಾ ಇದ್ದಾಗ ಸ್ವರ್ಣಗೌರಿಯು ಪ್ರತ್ಯಕ್ಷಳಾಗ್ತಾಳಂತೆ. ಆಗ ಈ ರಾಣಿ ತನ್ನ ತಪ್ಪನ್ನ ತಾಯಿ ಮುಂದೆ ಹೇಳ್ಕೊಂಡು ಭಕ್ತಿಯಿಂದ ಕ್ಷಮೆಯಾಚಿಸಿ ತಾಯಿಯನ್ನ ಸ್ತುತಿಸಿ ಆಕೆಯ ಆಶೀರ್ವಾದವನ್ನ ಪಡೆದುಕೊಂಡು ಆಕೆಯ ಕೃಪೆಯಿಂದ ಮತ್ತೆ ಮರಳಿ ಅರಮನೆಗೆ ತೆರಳಿ ಪತಿ ಸಾನ್ನಿಧ್ಯವನ್ನ ಪಡೆದು ಸುಖದಿಂದ ಜೀವಿಸ್ತಾಳೆ ಅಂತ ಕಥೆ. ಈ ಕಥೆಯನ್ನ ಕೇಳಿದಾಗ ನಮ್ಗೆ ವ್ರತದ ಮಹಿಮೆ ಗೊತ್ತಾಗತ್ತೆ ನಿಜ. ಅದ್ರ ಜೊತೆಗೆ ಒಂದು ನೀತಿ ಪಾಠ ಸಹ ಸಿಗುತ್ತೆ. ಅದೇನಪ್ಪಾ ಅಂತಂದ್ರೆ, ನಾವು ಮಾಡಿದಂತಹ ತಪ್ಪಿಗೆ ನಾವು ಸತ್ಯವಾಗ್ಲೂ ಪಶ್ಚಾತ್ತಾಪ ಪಟ್ಟು ಆ ತಪ್ಪನ್ನ ಸಂಪೂರ್ಣವಾಗಿ ಅರಿತುಕೊಂಡು ಮತ್ತೆ ಅದನ್ನ ಮರುಕಳಿಸದೇ ಇರೋ ರೀತಿಯಲ್ಲಿ ನಮ್ಮನ್ನ ನಾವು ತಿದ್ದುಕೊಂಡು ನಡೆಯುವಂತಹ ಪ್ರಯತ್ನ ಪಟ್ರೆ, ನಿಜವಾಗ್ಲೂ ನಮ್ಮಲ್ಲಿ ಆ ಒಂದು ಬದಲಾವಣೆ ಅನ್ನುವಂಥದ್ದು ಬಂದ್ರೆ ಖಂಡಿತವಾಗ್ಲೂ ಭಗವಂತ ಆಶೀರ್ವಾದ ಮಾಡಿ ನಮಗೆ ಕೃಪೆಯನ್ನ ತೋರಿಸ್ತಾನೆ, ನಮ್ಮ ಕೈ ಹಿಡಿದು ಮುನ್ನಡೆಸ್ತಾನೆ ಅನ್ನೋದು ಸತ್ಯ ಅಂತಕ್ಕಂತಹ ನೀತಿ ಪಾಠ. ನಿಮ್ಮೆಲ್ಲರಿಗೂ ಸಹ ಈ ಕಥೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸ್ವರ್ಣಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.